ಮೊಹರಂ ತಿಂಗಳ ಚಂದ್ರದರ್ಶನವಾಗಿ ಹೊಸ ಹಿಜಿರಿ ವರ್ಷ ಆರಂಭವಾಗಿದೆ. ಗುರುವಾರ ಪವಿತ್ರ Kaaba ಭವನದ ಹೊದಿಕೆ ಕಿಸ್ವಾವನ್ನ ಬದಲಾಯಿಸಿ ಹೊಸ Kiswa ಹೊದಿಸಲಾಯಿತು. 154 ನುರಿತ ಕೆಲಸಗಾರರು ಸೇರಿ ಅತ್ಯಂತ ಶ್ರದ್ಧೆಯಿಂದ ಕಅಬಾಗೆ ಹೊಸ Kiswa ಹೊದಿಸಿದರು. Kiswa ಹೊದಿಸುವ ಪ್ರಕ್ರಿಯೆ ನಡೆಯುವಾಗ ಕಅಬಾದ ಸಮೀಪ ಶ್ರದ್ಧಾಳುಗಳ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಗಿತ್ತು. ವಿಶ್ವದಾದ್ಯಂತ 200 ಕೋಟಿ ವಿಶ್ವಾಸಿ ಮುಸ್ಲಿಮರು ಮಕ್ಕಾದ Kaaba ಇರುವ ದಿಕ್ಕಿಗೆ ತಿರುಗಿ ಪ್ರಾರ್ಥನೆ ಮಾಡ್ತಾರೆ. ಹಿಜಿರಿ ವರ್ಷದ ಆರಂಭದ ದಿನ ಅಂದ್ರೆ Muharram 1ರಂದು ಕಅಬಾದ Kiswa ಹೊದಿಕೆಯನ್ನ ಬದಲಾಯಿಸಲಾಯಿತು. 2 ದಿನಗಳ ಹಿಂದೆಯೇ ಅದಕ್ಕೆ ಬೇಕಾದ ಸಿದ್ಧತೆಗಳು ಪ್ರಾರಂಭಗೊಂಡಿದ್ದವು. Kiswa ಹೊದಿಕೆ ನಿರ್ಮಾಣ ಮಾಡುವ ಫ್ಯಾಕ್ಟರಿ ಮಕ್ಕಾದ ಹರಂ ಸಮೀಪದ ಉಮ್ಮುಲ್ ಜೂದ್ನಲ್ಲಿದೆ. ಅಲ್ಲಿಂದ Kiswa ಸಾಗಿಸಲು 14 ಮೀಟರ್ಗಿಂತಲೂ ಹೆಚ್ಚು ಉದ್ದದ ಕಂಟೈನರ್ಗಳನ್ನು ಬಳಸಲಾಗುತ್ತದೆ. ಪುಟ್ಟ ಮಕ್ಕಳು ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತಿಸಿದ ಬಳಿಕ ಹೆಚ್ಚಿನ ಭದ್ರತೆಯೊಂದಿಗೆ ಕಿಸ್ವಾವನ್ನ ಹರಂನ ಅಂಗಳಕ್ಕೆ ತರಲಾಯಿತು. ವಿಶೇಷವಾಗಿ ನಿರ್ಮಿಸಲಾದ ಗಾಲ್ಫ್ ಕಾರ್ಟ್ ವಾಹನದ ಮೂಲಕ ಪೊಲೀಸ್ ಕಣ್ಗಾವಲಿನಲ್ಲಿ Kaaba ಭವನದ ಸಮೀಪಕ್ಕೆ ತರಲಾಯಿತು. ಹಿರಿಯ ಅಧಿಕಾರಿಗಳು ಜೊತೆಗೆ ಹೆಜ್ಜೆ ಹಾಕಿದರು. ಹಗ್ಗ ಬಳಸಿ ಕಿಸ್ವಾದ ಒಂದೊಂದು ಭಾಗವನ್ನ ಮೇಲಕ್ಕೆತ್ತಲಾಯಿತು. ಹೊಸ Kiswa ಹೊದಿಸಿದ ಬಳಿಕ ಹಳೆಯ ಕಿಸ್ವಾವನ್ನ ತೆಗೆದು ಕೆಳಕ್ಕೆ ಇಳಿಸಲಾಗುತ್ತದೆ. 150ಕ್ಕೂ ಹೆಚ್ಚು ನುರಿತ ಕೆಲಸಗಾರರು Kiswa ಬದಲಾಯಿಸುವ ಕಾರ್ಯದಲ್ಲಿ ನಿರತರಾಗುತ್ತಾರೆ. ಇಸ್ಲಾಮಿನಲ್ಲಿ Kaaba ಅಲ್ಲಾಹನ ಭವನ. ಹಾಗಾಗಿ ಅದಕ್ಕೆ Kiswa ಹೊದಿಸುವ ಪ್ರಕ್ರಿಯೆಯನ್ನ ಬಹಳ ಪವಿತ್ರವಾಗಿ ಕಾಣುತ್ತಾರೆ. ಕಅಬಾವನ್ನ ರೇಷ್ಮೆ, ಚಿನ್ನ ಮತ್ತು ಬೆಳ್ಳಿಯಿಂದ ನೇಯ್ದ ಕಿಸ್ವಾದಿಂದ ಮುಚ್ಚಲಾಗುತ್ತದೆ. 24 ಕ್ಯಾರೆಟ್ ಚಿನ್ನ ಲೇಪಿತ ಬೆಳ್ಳಿಯ ದಾರಗಳಿಂದ ಹೊಲಿಯಲಾದ ಕುರ್ಆನ್ನ ಸೂಕ್ತಗಳಿಂದ Kiswa ಅಲಂಕರಿಸಲ್ಪಟ್ಟಿದೆ. Kiswa 14 ಮೀಟರ್ ಎತ್ತರ ಮತ್ತು ಒಟ್ಟು 47 ಮೀಟರ್ ಉದ್ದವನ್ನು ಹೊಂದಿದೆ. ಒಟ್ಟು ಸುಮಾರು 1415 ಕಿಲೋಗ್ರಾಂಗಳಷ್ಟು ಭಾರವಿರುತ್ತೆ. 120 ಕಿಲೋಗ್ರಾಂಗಳಷ್ಟು ಚಿನ್ನದ ಲೇಪಿತ ಬೆಳ್ಳಿ ದಾರ, 60 ಕಿಲೋಗ್ರಾಂಗಳಷ್ಟು ಶುದ್ಧ ಬೆಳ್ಳಿ, 825 ಕೆಜಿಯಷ್ಟು ರೇಷ್ಮೆ ಮತ್ತು 410 ಕೆಜಿಗಳಷ್ಟು ಹತ್ತಿಯನ್ನ ಬಳಸಿ ಪ್ರತಿ ವರ್ಷ Kiswa ನಿರ್ಮಾಣವಾಗುತ್ತದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.